ವೀಕ್ಷಕರೇ, ಕರ್ನಾಟಕದ ಸುದ್ದಿಗಳಿಗೆ ಬರೋದಾದ್ರೆ ಪ್ರಹ್ಲಾದ ರಾಜರ ನಾಲ್ಕನೇ ಅವತಾರವಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಾಡಿನಾದ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. mantralaya ಮಠದಲ್ಲಿ ಏಳು ದಿನಗಳ ಕಾಲ ಈ ಆರಾಧನಾ ಉತ್ಸವ ನಡೆಯಲಿದ್ದು, ಇವತ್ತು ವೈಭವೋಪೇತವಾಗಿ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪೂರ್ವಾರಾಧನೆ ನಡೆಯಿತು.
ಸತ್ಯಲೋಕದಿಂದ ಧರೆಗಿಳಿದು ಬಂದ ಕಾಮಧೇನು, ಭಕ್ತರು ಬೇಡಿದ ವರವನೀವ ಕಲ್ಪವೃಕ್ಷ, ಕಲಿಯುಗದ ಪ್ರತ್ಯಕ್ಷ ದೈವ, ದ್ವೈತ ಸಿದ್ಧಾಂತ ಪ್ರಚಾರ ಮಾಡಿ ಉದ್ಧರಿಸಿದ ಗುರು ಸಾರ್ವಭೌಮ, ಬ್ರಹ್ಮಕರಾರ್ಚಿತ ಮೂಲ ರಾಮದೇವರನ್ನ ಪೂಜಿಸಿದ ಮಹಾಚೈತನ್ಯ, ಸಶರೀರವಾಗಿ ಬೃಂದಾವನಸ್ಥರಾದ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಪೂರ್ವಾರಾಧನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಕಲಿಯುಗದ ಪ್ರತ್ಯಕ್ಷ ದೈವ ರಾಯರ ಪೂರ್ವಾರಾಧನೆ ಇಂದು ಅದ್ಧೂರಿಯಾಗಿ ನಡೆಯಿತು. ಶ್ರೀ ಸುಬುಧೇಂದ್ರ ತೀರ್ಥರ ದಿವ್ಯ ಸಾನ್ನಿಧ್ಯದಲ್ಲಿ ಪೂಜಾ ಕೈಂಕರ್ಯ, ಪರಿಮಳ ಗ್ರಂಥದ ಪಲ್ಲಕ್ಕಿ ಉತ್ಸವ, ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ತಿರುಮಲ ಹಾಗೂ ಶ್ರೀರಂಗಂನಿಂದ ಬಂದ ಶೇಷ ವಸ್ತ್ರಗಳನ್ನ ರಾಯರ ಮೂಲ ಬೃಂದಾವನಕ್ಕೆ ಸಮರ್ಪಿಸಿ ಪೂಜೆ ಸಲ್ಲಿಸಲಾಯಿತು. ಬೆಳಗ್ಗೆಯಿಂದಲೇ ನಿರ್ಮಾಲ್ಯ ವಿಸರ್ಜನೆ, ಉತ್ಸವರಾಯರ ಪಾದಪೂಜೆ, ಪಂಚಾಮೃತ ಅಭಿಷೇಕ, ರಜತ ಸಿಂಹ ವಾಹನೋತ್ಸವ ಅದ್ದೂರಿಯಾಗಿ ಜರುಗಿದವು. ಶ್ರೀಮಠದಲ್ಲಿ ಪರಿಮಳ ತೀರ್ಥ ಹೆಸರಿನ ಪುಷ್ಕರಣಿಯನ್ನ ಭಕ್ತರೊಬ್ಬರು ನಿರ್ಮಿಸಿಕೊಟ್ಟಿದ್ದಾರೆ. ಇದೇ ಪುಷ್ಕರಣಿಯಲ್ಲಿ ಆರಾಧನಾ ನಿಮಿತ್ತ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಅಲ್ಲದೆ ಶ್ರೀಮಠಕ್ಕೆ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು, ಹೈಕೋರ್ಟ್ ನ್ಯಾಯಾಧೀಶರಾದ ನ್ಯಾವಿ ಶ್ರೀಶಾನಂದ ಭೇಟಿ ನೀಡಿ ರಾಯರ ದರ್ಶನ ಪಡೆದರು. ರಾಯರ ಆರಾಧನೆ ಪ್ರಯುಕ್ತ ಭಕ್ತ ಕೋಟಿಯೇ ಹರಿದು ಬಂದಿತ್ತು. ಏಳು ದಿನಗಳ ರಾಯರ ಆರಾಧನಾ ಮಹೋತ್ಸವದ ಪೈಕಿ ಇಂದು ಪೂರ್ವಾರಾಧನೆ ವಿಜೃಂಭಣೆಯಿಂದ ನಡೆಯಿತು. ದುರ್ಗೇಶ್, republic Kannada, ರಾಯಚೂರು.
ವೀಕ್ಷಕರೇ, ಕರ್ನಾಟಕದ ಸುದ್ದಿಗಳಿಗೆ ಬರೋದಾದ್ರೆ ಪ್ರಹ್ಲಾದ ರಾಜರ ನಾಲ್ಕನೇ ಅವತಾರವಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಾಡಿನಾದ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. mantralaya ಮಠದಲ್ಲಿ ಏಳು ದಿನಗಳ ಕಾಲ ಈ ಆರಾಧನಾ ಉತ್ಸವ ನಡೆಯಲಿದ್ದು, ಇವತ್ತು ವೈಭವೋಪೇತವಾಗಿ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪೂರ್ವಾರಾಧನೆ ನಡೆಯಿತು.
ಸತ್ಯಲೋಕದಿಂದ ಧರೆಗಿಳಿದು ಬಂದ ಕಾಮಧೇನು, ಭಕ್ತರು ಬೇಡಿದ ವರವನೀವ ಕಲ್ಪವೃಕ್ಷ, ಕಲಿಯುಗದ ಪ್ರತ್ಯಕ್ಷ ದೈವ, ದ್ವೈತ ಸಿದ್ಧಾಂತ ಪ್ರಚಾರ ಮಾಡಿ ಉದ್ಧರಿಸಿದ ಗುರು ಸಾರ್ವಭೌಮ, ಬ್ರಹ್ಮಕರಾರ್ಚಿತ ಮೂಲ ರಾಮದೇವರನ್ನ ಪೂಜಿಸಿದ ಮಹಾಚೈತನ್ಯ, ಸಶರೀರವಾಗಿ ಬೃಂದಾವನಸ್ಥರಾದ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಪೂರ್ವಾರಾಧನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಕಲಿಯುಗದ ಪ್ರತ್ಯಕ್ಷ ದೈವ ರಾಯರ ಪೂರ್ವಾರಾಧನೆ ಇಂದು ಅದ್ಧೂರಿಯಾಗಿ ನಡೆಯಿತು. ಶ್ರೀ ಸುಬುಧೇಂದ್ರ ತೀರ್ಥರ ದಿವ್ಯ ಸಾನ್ನಿಧ್ಯದಲ್ಲಿ ಪೂಜಾ ಕೈಂಕರ್ಯ, ಪರಿಮಳ ಗ್ರಂಥದ ಪಲ್ಲಕ್ಕಿ ಉತ್ಸವ, ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ತಿರುಮಲ ಹಾಗೂ ಶ್ರೀರಂಗಂನಿಂದ ಬಂದ ಶೇಷ ವಸ್ತ್ರಗಳನ್ನ ರಾಯರ ಮೂಲ ಬೃಂದಾವನಕ್ಕೆ ಸಮರ್ಪಿಸಿ ಪೂಜೆ ಸಲ್ಲಿಸಲಾಯಿತು. ಬೆಳಗ್ಗೆಯಿಂದಲೇ ನಿರ್ಮಾಲ್ಯ ವಿಸರ್ಜನೆ, ಉತ್ಸವರಾಯರ ಪಾದಪೂಜೆ, ಪಂಚಾಮೃತ ಅಭಿಷೇಕ, ರಜತ ಸಿಂಹ ವಾಹನೋತ್ಸವ ಅದ್ದೂರಿಯಾಗಿ ಜರುಗಿದವು. ಶ್ರೀಮಠದಲ್ಲಿ ಪರಿಮಳ ತೀರ್ಥ ಹೆಸರಿನ ಪುಷ್ಕರಣಿಯನ್ನ ಭಕ್ತರೊಬ್ಬರು ನಿರ್ಮಿಸಿಕೊಟ್ಟಿದ್ದಾರೆ. ಇದೇ ಪುಷ್ಕರಣಿಯಲ್ಲಿ ಆರಾಧನಾ ನಿಮಿತ್ತ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಅಲ್ಲದೆ ಶ್ರೀಮಠಕ್ಕೆ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು, ಹೈಕೋರ್ಟ್ ನ್ಯಾಯಾಧೀಶರಾದ ನ್ಯಾವಿ ಶ್ರೀಶಾನಂದ ಭೇಟಿ ನೀಡಿ ರಾಯರ ದರ್ಶನ ಪಡೆದರು. ರಾಯರ ಆರಾಧನೆ ಪ್ರಯುಕ್ತ ಭಕ್ತ ಕೋಟಿಯೇ ಹರಿದು ಬಂದಿತ್ತು. ಏಳು ದಿನಗಳ ರಾಯರ ಆರಾಧನಾ ಮಹೋತ್ಸವದ ಪೈಕಿ ಇಂದು ಪೂರ್ವಾರಾಧನೆ ವಿಜೃಂಭಣೆಯಿಂದ ನಡೆಯಿತು. ದುರ್ಗೇಶ್, republic Kannada, ರಾಯಚೂರು.
ವೀಕ್ಷಕರೇ, ಕರ್ನಾಟಕದ ಸುದ್ದಿಗಳಿಗೆ ಬರೋದಾದ್ರೆ ಪ್ರಹ್ಲಾದ ರಾಜರ ನಾಲ್ಕನೇ ಅವತಾರವಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಾಡಿನಾದ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. mantralaya ಮಠದಲ್ಲಿ ಏಳು ದಿನಗಳ ಕಾಲ ಈ ಆರಾಧನಾ ಉತ್ಸವ ನಡೆಯಲಿದ್ದು, ಇವತ್ತು ವೈಭವೋಪೇತವಾಗಿ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪೂರ್ವಾರಾಧನೆ ನಡೆಯಿತು.
ಸತ್ಯಲೋಕದಿಂದ ಧರೆಗಿಳಿದು ಬಂದ ಕಾಮಧೇನು, ಭಕ್ತರು ಬೇಡಿದ ವರವನೀವ ಕಲ್ಪವೃಕ್ಷ, ಕಲಿಯುಗದ ಪ್ರತ್ಯಕ್ಷ ದೈವ, ದ್ವೈತ ಸಿದ್ಧಾಂತ ಪ್ರಚಾರ ಮಾಡಿ ಉದ್ಧರಿಸಿದ ಗುರು ಸಾರ್ವಭೌಮ, ಬ್ರಹ್ಮಕರಾರ್ಚಿತ ಮೂಲ ರಾಮದೇವರನ್ನ ಪೂಜಿಸಿದ ಮಹಾಚೈತನ್ಯ, ಸಶರೀರವಾಗಿ ಬೃಂದಾವನಸ್ಥರಾದ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೇ ಪೂರ್ವಾರಾಧನಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು.
ಕಲಿಯುಗದ ಪ್ರತ್ಯಕ್ಷ ದೈವ ರಾಯರ ಪೂರ್ವಾರಾಧನೆ ಇಂದು ಅದ್ಧೂರಿಯಾಗಿ ನಡೆಯಿತು. ಶ್ರೀ ಸುಬುಧೇಂದ್ರ ತೀರ್ಥರ ದಿವ್ಯ ಸಾನ್ನಿಧ್ಯದಲ್ಲಿ ಪೂಜಾ ಕೈಂಕರ್ಯ, ಪರಿಮಳ ಗ್ರಂಥದ ಪಲ್ಲಕ್ಕಿ ಉತ್ಸವ, ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ತಿರುಮಲ ಹಾಗೂ ಶ್ರೀರಂಗಂನಿಂದ ಬಂದ ಶೇಷ ವಸ್ತ್ರಗಳನ್ನ ರಾಯರ ಮೂಲ ಬೃಂದಾವನಕ್ಕೆ ಸಮರ್ಪಿಸಿ ಪೂಜೆ ಸಲ್ಲಿಸಲಾಯಿತು. ಬೆಳಗ್ಗೆಯಿಂದಲೇ ನಿರ್ಮಾಲ್ಯ ವಿಸರ್ಜನೆ, ಉತ್ಸವರಾಯರ ಪಾದಪೂಜೆ, ಪಂಚಾಮೃತ ಅಭಿಷೇಕ, ರಜತ ಸಿಂಹ ವಾಹನೋತ್ಸವ ಅದ್ದೂರಿಯಾಗಿ ಜರುಗಿದವು. ಶ್ರೀಮಠದಲ್ಲಿ ಪರಿಮಳ ತೀರ್ಥ ಹೆಸರಿನ ಪುಷ್ಕರಣಿಯನ್ನ ಭಕ್ತರೊಬ್ಬರು ನಿರ್ಮಿಸಿಕೊಟ್ಟಿದ್ದಾರೆ. ಇದೇ ಪುಷ್ಕರಣಿಯಲ್ಲಿ ಆರಾಧನಾ ನಿಮಿತ್ತ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಅಲ್ಲದೆ ಶ್ರೀಮಠಕ್ಕೆ ಸಣ್ಣ ನೀರಾವರಿ ಸಚಿವ ಎನ್ಎಸ್ ಬೋಸರಾಜು, ಹೈಕೋರ್ಟ್ ನ್ಯಾಯಾಧೀಶರಾದ ನ್ಯಾವಿ ಶ್ರೀಶಾನಂದ ಭೇಟಿ ನೀಡಿ ರಾಯರ ದರ್ಶನ ಪಡೆದರು. ರಾಯರ ಆರಾಧನೆ ಪ್ರಯುಕ್ತ ಭಕ್ತ ಕೋಟಿಯೇ ಹರಿದು ಬಂದಿತ್ತು. ಏಳು ದಿನಗಳ ರಾಯರ ಆರಾಧನಾ ಮಹೋತ್ಸವದ ಪೈಕಿ ಇಂದು ಪೂರ್ವಾರಾಧನೆ ವಿಜೃಂಭಣೆಯಿಂದ ನಡೆಯಿತು. ದುರ್ಗೇಶ್, republic Kannada, ರಾಯಚೂರು.
ವೀಕ್ಷಕರೇ, ಕರ್ನಾಟಕದ ಸುದ್ದಿಗಳಿಗೆ ಬರೋದಾದ್ರೆ ಪ್ರಹ್ಲಾದ ರಾಜರ ನಾಲ್ಕನೇ ಅವತಾರವಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಾಡಿನಾದ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. mantralaya ಮಠದಲ್ಲಿ ಏಳು ದಿನಗಳ ಕಾಲ ಈ ಆರಾಧನಾ ಉತ್ಸವ ನಡೆಯಲಿದ್ದು, ಇವತ್ತು ವೈಭವೋಪೇತವಾಗಿ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಪೂರ್ವಾರಾಧನೆ ನಡೆಯಿತು.